Hi friends, welcome back to Shree Digital Learning. Friends, ಇವತ್ತು ನಾವು ವಿಂಡೋಸ್ ಅಪ್ಡೇಟ್ಸ್ನ ಹೇಗೆ ಡಿಸೇಬಲ್ ಮಾಡೋದು ಅನ್ನೋದನ್ನು ಕಲಿಯೋಣ. ನೀವು ಯಾವುದೋ ಒಂದು ಕೆಲಸ ಮಾಡ್ತಿರ್ತೀರ, ಕೆಲಸ ಮಾಡ್ತಿರ್ಬೇಕಾದ್ರೆ ವಿಂಡೋಸಿಂದ ಪಾಪಪ್ ಆಗ್ಬೋದು ಅಥವಾ ಮೆಸೇಜಸ್ ಆಗ್ಬೋದು, ಬರ್ತಾ ಹೋಗುತ್ತೆ, ಅಪ್ಡೇಟ್ ಮಾಡ್ಕೊಳ್ಳಿ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ. ಸೊ ಅದು ನಿಮ್ಮ ಡಿಸ್ಟರ್ಬೆನ್ಸ್ ಕಾರಣ ಇರ್ಬೋದು. ಸೊ ಈ ಥರ ಡಿಸ್ಟರ್ಬೆನ್ಸ್ ಬರದೇ ಇರೋದಕ್ಕೆ ಒಂದು ಸೆಟ್ಟಿಂಗ್ಸ್ ಮಾಡ್ಕೋಬೇಕಾಗತ್ತೆ. ಏನು ಸೆಟ್ಟಿಂಗ್ಸು ಅನ್ನೋದು ನೋಡೋಣ ಬನ್ನಿ. ನಿಮ್ಮ ಕೀಬೋರ್ಡಿಂದ ವಿಂಡೋಸ್ ಆರ್ನ ಪ್ರೆಸ್ ಮಾಡಿ, ಅದಾದಮೇಲೆ services dot M S C ಅಂತ ಕೊಡಿ. Services dot M S C ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ನಿಮಗೊಂದು ಸ್ಕ್ರೀನ್ ಓಪನ್ ಆಗುತ್ತೆ. ಈ ಸ್ಕ್ರೀನ್ ಅಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ವಿಂಡೋಸ್ ಅಪ್ಡೇಟ್ ಅಂತ ನಿಮಗೆ ಸಿಗುತ್ತೆ. ಇಲ್ಲಿ ವಿಂಡೋಸ್ ಅಪ್ಡೇಟ್ ಅಂತ ಇದೆ. ಸೊ ಈ ವಿಂಡೋಸ್ ಅಪ್ಡೇಟ್ ಮೇಲೆ ನೀವು ರೈಟ್ ಕ್ಲಿಕ್ ಮಾಡ್ತು ಅಂದರೆ ಅಲ್ಲಿ ಪ್ರಾಪರ್ಟೀಸ್ ಅಂತ ಬರುತ್ತೆ. ಈ ಪ್ರಾಪರ್ಟೀಸಲ್ಲಿ ನೀವು ಇರುತ್ತೆ ಜನರಲ್ ಅಂತ ಇರುತ್ತೆ, ಜನರಲಲ್ಲಿ ಮ್ಯಾನ್ಯುವಲ್ ಅಂತ ಇರುತ್ತೆ. ಇದನ್ನ ಡಿಸೇಬಲ್ ಅಂತ ಮಾಡಿ ಇಲ್ಲಿ ಸರ್ವಿಸಸ್ ರನ್ನಿಂಗಲ್ಲಿ ಸ್ಟಾಪ್ ಅಂತ ಕೊಡಿ, ಅಪ್ಲೈ ಕೊಟ್ಟು ಓಕೆ ಕೊಡಿ. ಸಿಸ್ಟಮ್ ರೀಬೂಟ್ ಮಾಡಿ. ನೆಕ್ಸ್ಟ್ ಟೈಮಿಂದ ನಿಮ್ಮ ಸಿ ವಿಂಡೋಸ್ ಅಪ್ಡೇಟ್ಸ್ ಯಾವುದು ಬರೋದಿಲ್ಲ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.